ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ಎಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ಆ್ಯಸ್ ಯೂಶುವಲ್ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಬೆಳಗಿನ ತಿಂಡಿಗೆ ಏನೆಲ್ಲ ಮಾಡೋದು ಅನ್ನೋದು ಎಲ್ಲರಿಗೂ ಯೋಚನೆ ಇದ್ದೇ ಇರುತ್ತಲ್ವಾ? ಈ ರೆಸಿಪಿ ಏನು ತರಕಾರಿ ಇಲ್ಲ ಅಂದ್ರೂ ಕೂಡ ಡೆಫಿನೆಟ್ ಆಗಿ ತುಂಬಾ ಯಮ್ಮಿಯಾಗಿ ಮಾಡ್ಬೋದು. ಮಿಕ್ಕಿರೋ ನಾವು ದೋಸೆ ಹಿಟ್ಟಲ್ಲಿ ಅಂದ್ರೆ ದೋಸೆ ಬ್ಯಾಟರಲ್ಲಿ ಒಂದು ಸಕ್ಕದಾಗಿರೋ ಈಸಿ ಪಡ್ಡು ಹೇಗೆ ಮಾಡೋದು ಅಂತ ನೋಡೋಣ. ಇದು ಮಕ್ಕಳ ಬಾಕ್ಸ್ಗೆ, ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಇವನ್ ಈವ್ನಿಂಗ್ವರೆಗೂ ಇದು ಯಾವುದೇ ಥರ ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದು ಇಡ್ಲಿ ಬ್ಯಾಟರು. ಇಡ್ಲಿ ದೋಸೆ ಯಾವುದೇ ಬ್ಯಾಟರ್ ಆದ್ರೂ ಇದು ಸಖತ್ತಾಗಿ ಬರುತ್ತೆ. ನಾವ್ ಏನ್ ಮಾಡ್ಬೇಕು ಅಂದ್ರೆ ಈಗ ಆಲ್ಮೋಸ್ಟ್ ಇವಾಗ ಇಡ್ಲಿ ಮಾಡಿದ ತಕ್ಷಣ ಏನಾದರೂ ಅದು ಉಳಿದಿದ್ರೆ ಇಮಿಡಿಯೇಟ್ಲಿ ನಾವು ಫ್ರೀಜ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಇಲ್ಲಾಂದ್ರೆ ನಾವು ಮಾರ್ನಿಂಗ್ ಮಾಡೋದಿದ್ರೆ ಅದು ಸ್ವಲ್ಪ ಹುಳಿ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಮಾಡೋದಕ್ಕಿಂತ ಮುಂಚೆಗೆ ಸ್ವಲ್ಪ ಎತ್ತಿ ಇಟ್ಬಿಟ್ಟಿದ್ರೆ ಸ್ವಲ್ಪ ಹುಳಿ ಬರಲ್ಲ. ಸ್ವಲ್ಪ ಉಪ್ಪು, ಹಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕೊಳ್ಳೋಣ. ನಾನು ಒಂದು ಎರಡು ಇಡಿಯಷ್ಟು ಈರುಳ್ಳಿ ಹಾಕೊಂಡಿದ್ದೀನಿ. ಹಾಗೆ ಒಂದು ಇಡಿಯಷ್ಟು ನಾನು ಸಬ್ಬಕ್ಸಿ ಸೊಪ್ಪು ಹಾಕೊಂಡಿದ್ದೀನಿ. ಸಬ್ಬಕ್ಸಿ ಸೊಪ್ಪೆ ಸಖತ್ ಟೇಸ್ಟ್ ಕೊಡೋದು. ಹಾಗೆ ಒಂದು ಸ್ಪೂನಷ್ಟು ಕ್ಯಾರೆಟ್ ತುರಿ, ಹಾಗೆ ಒಂದು ಸ್ಪೂನಷ್ಟು ಅಥವಾ ಒಂದು ಎರಡು ಸ್ಪೂನಷ್ಟು ನಾನು ತೆಂಗಿನಕಾಯಿ ತುರಿ ಕೂಡ ಹಾಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಹೇಳಿರೋ ಇಂಗ್ರೀಡಿಯೆಂಟ್ನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬಾರ್ದು. ಅದು ಎಸ್ಪೆಷಲಿ ಸಬ್ಸಿಗೆ ಸೊಪ್ಪು. ಸಬ್ಸಿಗೆ ಸೊಪ್ಪು ಸಖತ್ ಟೇಸ್ಟ್ ಹಾಕೊಡುತ್ತೆ. ಅದೇ ಪಡ್ಡು ಮಾಮೂಲಿ ಇದರಲ್ಲೇ ಮಾಡೋದಲ್ವಾ. ಈಗ ಬ್ಯಾಟರ್ ಇದು ರೆಡಿ ಆದ್ಮೇಲೆ ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡ್ಬೇಕಾಗತ್ತೆ. ಈಗ ಇದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರೋ ಕಡಲೆ ಬೀಜ ಚಟ್ನಿ ಮಾಡ್ತಾ ಇದೀನಿ. ಇದಕ್ಕೆ ಒಂದು ಬೌಲಷ್ಟು ಕಡಲೆ ಬೀಜ, ಹಾಗೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ, ಹಾಗೆ ಒಂದು ಎರಡು ಕರಿಬೇವಿನ ಸೊಪ್ಪು ಇಷ್ಟು ಹಾಕೊಂಡು ಚೆನ್ನಾಗಿ ನಾನು ಹುರ್ಕೊಂಡಿದ್ದೀನಿ, ಡ್ರೈ ರೋಸ್ಟ್ ಮಾಡಿದ್ದೀನಿ. ಹಾಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನ್ ಅಷ್ಟು ಈರುಳ್ಳಿ ಕೂಡ ಹಾಕೋತೀನಿ. ಹಾಗೆ ಒಂದಿಷ್ಟೇ ಇಷ್ಟು ಹುಣಸೆಹಣ್ಣು ಕೂಡ ಹಾಕೋತಿದ್ದೀನಿ. ಹಾಗೆ ಒಂದು ಬೌಲಷ್ಟು ನಾನು ಕಡಲೆ ಕೂಡ ಹಾಕೋತಿದ್ದೀನಿ. ನಿಮಗೆ ಕಡಲೆ ಬೇಡ ಅಂದ್ರೆ ಕಂಪ್ಲೀಟ್ ಆಗಿ ನೀವು ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಎರಡು ಚಿಕ್ಕ ಬೌಲಷ್ಟು ನಾನು ತುರಿದಿರೋ ಅಂತ ತೆಂಗಿನಕಾಯಿ ಕೂಡ ಹಾಕೋತಿದ್ದೀನಿ. ಇಷ್ಟಾದರೆ ನೋಡಿ ನಮ್ಮ ಕಡಲೆಕಾಯಿ ಚಟ್ನಿ ರೆಡಿಯಾಗಿರುತ್ತೆ. ಇದಕ್ಕೆ ಸೂಪರ್ ಅಂಡ್ ಸಖತ್ ಟೇಸ್ಟ್ ಕೊಡುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಪಡ್ಡುಗೆ ತೆಂಗಿನಕಾಯಿ ಚಟ್ನಿ ಅಥವಾ ನೀವು ಪೀನಟ್ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ನಾನು ಸ್ವಲ್ಪ ಸಾಸಿವೆ, ಉದ್ದಿನ ಬೇಳೆ, ಕರಿಬೇವು ಹಾಗೆ ಇಷ್ಟೇ ಇಷ್ಟು ಹಿಂಗ ಹಾಕೊಂಡು ಚೆನ್ನಾಗಿ ನಾನು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಚಟ್ನಿಗೆ ಹಾಕೋತಿದ್ದೀನಿ. ಚಟ್ನಿಗೆ ನೀವು ಯಾವುದೇ ಥರ ಒಗ್ಗರಣೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಬರೀ ಸಾಸಿವೆ ಕರಿಬೇವು ಸೊಪ್ಪು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಉದ್ದಿನ ಬೇಳೆ ಹಾಕಿ ನೋಡಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಉಪ್ಪು ನೀವು ನಾವೆಲ್ಲ ಮುಗಿದ ಮೇಲೆ ಹಾಕೋಬೇಕಾಗತ್ತೆ. ಮೊದಲೇ ನೀವು ಉಪ್ಪು ಹಾಕೋದ್ರಿಂದ ಬೇಗ ಚಟ್ನಿ ಹಲಸ್ಬಿಡುತ್ತೆ. ಇದೊಂದು ಟಿಪ್ಸ್ ನೋಡ್ಕೊಳ್ಳಿ. ನಾನು ಪಡ್ಡು ಮಾಡೋಕ್ಕೆ ಈ ಥರ ಪಾನ್ ತಗೊಂಡಿದ್ದೀನಿ. ನಿಮ್ಮ ಯಾವುದೇ ಥರ ಪಾನ್ ಇದ್ರು ಅಥವಾ ನಾನ್ ಸ್ಟಿಕ್ ಪ್ಯಾನ್ ಇದ್ರೂ ಅಥವಾ ಐರನ್ ಪ್ಯಾನ್ ಇದ್ರೂ ನೀವು ಓಕೆ, ಯಾವುದೇ ಥರ ಪ್ಯಾನ್ ಇಟ್ಕೊಂಡ್ರು ನೀವು ಚೆನ್ನಾಗಿ ಬರುತ್ತೆ. ಈಗ ಒಂದು ಬೌಲ್ಗೆ ಸ್ವಲ್ಪ ನಾನು ಎತ್ತಿಟ್ಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದು ಎರಡು ಸ್ಪೂನಷ್ಟು ನಾನು ಕಡಲೆಬೇಳೆ ಹಾಕೋತಿದ್ದೀನಿ. ಕಡಲೆಬೇಳೆ ಮಿಸ್ ಮಾಡಲೇಬಾರ್ದು, ಈ ಪಡ್ಡುಗೆ ಸಖತ್ ಟೇಸ್ಟ್ ಕೊಡುತ್ತೆ. ಕಡಲೆಬೇಳೆ ಯಾವಾಗಪ್ಪ ಹಾಕಬೇಕು ಅಂದರೆ ನಾವು ಪ್ಯಾನ್ಗೆ ಹಾಕ್ತೀವಲ್ವ ಪಡ್ಡುಗೆ, ಅವಾಗ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದೇನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಕಡಲೆಬೇಳೆ ಎಲ್ಲ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ನಾವು ಪಡ್ಡು ಹಾಕೋ ಟೈಮಲ್ಲಿ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿನೆಸ್ ಇರುತ್ತೆ. ಈಗ ಪಡ್ಡು ಪ್ಯಾನ್ನ ಕಾಯ್ಲಿಕ್ಕೆ ಇಟ್ಟಾದ್ಮೇಲೆ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡು ಈಗ ಪಡ್ಡುನ ನಾನು ಒಳಗಡೆ ಹಾಕೋತಾ ಇದ್ದೀನಿ. ಕೆಲವರು ಈರುಳ್ಳಿನೆಲ್ಲ ಫ್ರೈ ಮಾಡ್ಕೊಂಡು ಹಾಕೋತಾರೆ. ಫ್ರೈ ಮಾಡ್ಕೊಂಡು ಹಾಕೊಳ್ಳೋದ್ಕಿಂತ ಈ ಥರ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಮೊದಲೇ ಫ್ರೈ ಮಾಡ್ಕೊಂಡ್ರೆ ಅದರಲ್ಲಿರೋ ಮಿನರಲ್ಸ್ ಎಲ್ಲ ಹೋಗ್ಬಿಡುತ್ತೆ. ಸೊ ಈ ಥರ ಫ್ರೈ ಮಾಡೋದ್ರಿಂದ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ, ಜಾಸ್ತಿ ರೋಸ್ಟ್ ಕೂಡ ಆಗೋದಿಲ್ಲ. ಈಗ ಒಂದು ಸೈಡ್ ಬೆಂದಾದ್ಮೇಲೆ ಲೆಫ್ಟ್ ಸೈಡ್ ಮತ್ತೆ ನಾವು ತಿರುವಾಕೊಂಡು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ನಾವು ಕುಕ್ ಮಾಡಬೇಕಾಗತ್ತೆ. ನಮ್ಮ ಮ್ಯಾಕ್ಸಿಮಮ್ ಅಂದರೆ ಒಂದು ಐದರಿಂದ ಆರು ನಿಮಿಷದೊಳಗಡೆ ನಮ್ಮ ಪಡ್ಡು ರೆಡಿ ಆಗಿಬಿಡುತ್ತೆ. ನಿಮಗೆ ಕಲರ್ ತುಂಬ ಚೆನ್ನಾಗಿ ಬೇಕು ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಿಮಗೆ ಸಕ್ಕರೆ ಏನಾದರೂ ಬೇಡ ಅಂದರೆ ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡ್ಬೋದು. ನೋಡಿದ್ರಲ್ಲ, ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಎರಡು ಸೈಡ್ ಕುಕ್ ಮಾಡಾದ್ಮೇಲೆ ನೋಡಿ ಪಡ್ಡು ರೆಡಿ ಆಗಿದೆ. ನೋಡಿದ್ರಲ್ಲ, ಯಾವುದೇ ಥರ ತರಕಾರಿ ಇಲ್ಲ ಅಂತ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಮಿಕ್ಕಿರೋ ನಾವು ಇಡ್ಲಿ ಬ್ಯಾಟರ್ ಅಥವಾ ದೋಸೆ ಬ್ಯಾಟರ್ಲಿ ಎಷ್ಟು ಚೆನ್ನಾಗಿ ಪಡ್ಡು ಮಾಡಿ ಮಕ್ಕಳು ಬಾಕ್ಸ್ಗೆ ರೆಡಿ ಮಾಡ್ಬೋದು ಅಂತ. ಆಫ್ಟರ್ನೂನ್ ಮಕ್ಕಳು ತಿನ್ನೋವರೆಗೂ ಸಖತ್ ಕ್ರಿಸ್ಪಿಯಾಗಿರುತ್ತೆ. ನಾನು ಮಾಡಿದಂತಹ ಈ Paddu recipe ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.